ಅನರ್ಹ BPL ಕಾರ್ಡನ್ನು ಹೊಂದಿರುವವರಿಗೆ ಮಾಸ್ಟರ್ ಸ್ಟ್ರೋಕ್. ಹೌದು, ಅನರ್ಹ BPL ಕಾರ್ಡನ್ನು ಹೊಂದಿರುವ ಪಡಿತರ ಚೀಟಿ ಏನಿದೆ ಅವುಗಳ ಬೇಟೆ ಶುರುವಾಗಿದೆ. ಅನರ್ಹ BPL card ಹೊಂದಿರುವವರಿಗೆ ಸ್ಟ್ರೋಕ್. ರಾಜ್ಯದಲ್ಲಿ ಅನರ್ಹ ಪಡಿತರ ಚೀಟಿ ವಿರುದ್ಧ ಬೇಟೆ ಶುರುವಾಗಿದೆ. ಉಳ್ಳವರ ಪಾಲಾಗ್ತಾ ಇದ್ದಂತಹ ಪಡಿತರಕ್ಕೆ ಬ್ರೇಕ್ ಹಾಕೋದಕ್ಕೆ ಸರ್ಕಾರ ಮುಂದಾಗಿದೆ. ರಾಜ್ಯದಲ್ಲಿ ನೋಡಿ 8 ಲಕ್ಷಕ್ಕೂ ಅಧಿಕ ಕಾರ್ಡ್ ಕ್ಯಾನ್ಸಲ್ ಸಾಧ್ಯತೆ ಇದೆ. ಅಂದರೆ 8 ಲಕ್ಷಕ್ಕೂ ಅಧಿಕ ಮಂದಿ BPL ಕಾರ್ಡನ್ನು ಅನಧಿಕೃತವಾಗಿ ಹೊಂದಿದ್ದಾರೆ. ರೇಷನ್ ಅಂಗಡಿಗಳ ಮುಂದೆ ಅನರ್ಹ ಕಾರ್ಡ್ನ ಹೆಸರು ಪ್ರಕಟ ಮಾಡಲಾಗುತ್ತೆ. ಪಡಿತರ ದುಡ್ಡು ಕೂಡ ವಸೂಲಿ ಮಾಡೋದಕ್ಕೆ ಇಲಾಖೆ ಪ್ಲಾನ್ ಅನ್ನು ಮಾಡಿಕೊಂಡಿದೆ. ತೆರಿಗೆ ಕಟ್ಟುವವರಿಗೆ, ಸ್ವಂತ ಮನೆ ಇದ್ದವರಿಗೆ, ಸರ್ಕಾರಿ ಕೆಲಸ ಯಾರೆಲ್ಲ ಹೊಂದಿದ್ದಾರೆ ಇವರದೆಲ್ಲ ಕಾರ್ಡ್ ರದ್ದಾಗತ್ತೆ. ಇದಕ್ಕೊಂದಷ್ಟು ಮಾನದಂಡ ಕೂಡ ಇದೆ, ಅದನ್ನು ನಾವು ಗಮನಿಸಬೇಕು. ಯಾಕಂತ ಹೇಳಿದ್ರೆ ಉಳ್ಳವರು ಅಥವಾ ಅತಿ ಹೆಚ್ಚು ತೆರಿಗೆಯನ್ನು ಕಟ್ಟುವವರು ಬಹುತೇಕ ಮಂದಿ ಈ ರೇಷನ್ ಕಾರ್ಡನ್ನು ಪಡ್ಕೊಂಡಿದ್ದಾರೆ ಅಥವಾ ಪಡಿತರ ಚೀಟಿಯನ್ನು ಪಡೆದುಕೊಂಡಿದ್ದಾರೆ. ಸೊ ಅಂಥ ಒಂದು ಚೀಟಿಯನ್ನು, ಪಡಿತರ ಕಾರ್ಡನ್ನು ಯಾರೆಲ್ಲ ಹೊಂದಿರ್ತಾರೆ ಅವರನ್ನು ಅನರ್ಹಗೊಳಿಸೋದು ಅಥವಾ ಅನಧಿಕೃತ ಕಾರ್ಡ್ಗಳನ್ನು ತೆಗೆದು ಹಾಕುವಂಥ ಪ್ರಕ್ರಿಯೆಗೆ ಈಗ ಸರ್ಕಾರ ಮುಂದಾಗಿರುವಂಥದ್ದು ನಾವು ಅದನ್ನು ಗಮನಿಸಬೇಕಾಗತ್ತೆ. ನೋಡಿ, ಬಹಳ ಮುಖ್ಯವಾಗಿ ಕೆಲವೊಂದು ಮಾನದಂಡಗಳಿದ್ದಾವೆ. ನೋಡಿ, ಕುಟುಂಬ ಸದಸ್ಯರ ಪೈಕಿ ಯಾರಾದರೂ GST ಅಥವಾ ಆದಾಯ ತೆರಿಗೆ ಪಾವತಿಸ್ತಾ ಇದ್ದರೆ ಅಂಥವರ ಕಾರ್ಡನ್ನು ರದ್ದುಪಡಿಸುವ ಮೂಲಕ ಮತ್ತು ಆ್ಯನ್ಯುವಲ್ ಇನ್ಕಮ್ 1,20,000ಕ್ಕಿಂತ ಹೆಚ್ಚಿನ ಯಾರಾದರೂ ಹೊಂದಿದ್ರೆ, ಇನ್ನು 125 CCಗಿಂತ ಹೆಚ್ಚಿನ ಸಾಮರ್ಥ್ಯದ ಬೈಕನ್ನು ಹೊಂದಿದ್ರೆ, ಸ್ವಂತಕ್ಕೆ ಅಂತ ಅವ್ರದ್ದೊಂದು ಕಾರಿತ್ತು ಅನ್ನೋದಾದರೆ, ಇನ್ನು ನಗರಗಳಲ್ಲಿ 1,000 ಚದರ ಅಡಿಗಿಂತ ಹೆಚ್ಚಿನ ವಿಸ್ತೀರ್ಣದ ಪಕ್ಕಾ ಮನೆಯನ್ನು ಹೊಂದಿದ್ರೆ, ಆದಾಯ ತೆರಿಗೆ ಪಾವತಿದಾರರಿದ್ದರೆ, 7.5 ಎಕರೆಗಿಂತ ಹೆಚ್ಚಿನ ಭೂಮಿಯನ್ನು ಹೊಂದಿದ್ರೆ ಅವ್ರು ಯಾರೂ ಕೂಡ BPL ಕಾರ್ಡನ್ನು ಹೊಂದುವಂತಿಲ್ಲ. ಸೊ ಹಾಗಾಗಿ ಸದ್ಯಕ್ಕಿರುವ ಇನ್ಪುಟ್ಸ್ ಪ್ರಕಾರ ನೋಡಿ 8 ಲಕ್ಷಕ್ಕೂ ಅಧಿಕ ಮಂದಿ ಅನಧಿಕೃತವಾಗಿ ಪಡಿತರ ಚೀಟಿಯನ್ನು ಹೊಂದಿದ್ದಾರೆ. ಅವಕ್ಕೆಲ್ಲ ಬ್ರೇಕ್ ಹಾಕುತ್ತೆ ಈಗ ಸರ್ಕಾರ. ಇದು ಯಾವತ್ತೂ ಆಗಬೇಕಾಗಿತ್ತು, ಈಗ ಮಗದೊಮ್ಮೆ ಆ್ಯಕ್ಟಿವ್ ಆಗಿದೆ. ಯಾಕಂದರೆ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಬೇಕು, ಇದ್ದ ಬದ್ದವ್ರಿಗೆಲ್ಲ ಪಡಿತರ ಕೊಡ್ತಾ ಹೋದರೆ ಸರ್ಕಾರದ ಬೊಕ್ಕಸ ಖಾಲಿ ಆಗುವಂಥ ಸಾಧ್ಯತೆ ಇರುತ್ತೆ. ಕಡೆ ಪಕ್ಷ ಈ ಅವಧಿಯಲ್ಲಾದರೂ ಕೂಡ ಅನಧಿಕೃತವಾಗಿ ಯಾರೆಲ್ಲ BPL ಕಾರ್ಡನ್ನು ಹೊಂದಿರ್ತಾರೆ ಅದನ್ನು ಬ್ರೇಕ್ ಹಾಕುವಂಥ ನಿಟ್ಟಿನಲ್ಲಿ ಸರ್ಕಾರ ದಿಟ್ಟ ಕ್ರಮಕ್ಕೆ ಮುಂದಾಗಿದೆಯಲ್ಲ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ರೈಟ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ಯಾವುದೇ ಸರ್ಕಾರ ಬಂದಾಗೂ ಕೂಡ ಬಹಳ ಮುಖ್ಯವಾಗಿ ಅನಧಿಕೃತವಾಗಿ ಯಾರೆಲ್ಲ BPL card ಹೊಂದಿದ್ದಾರೆ ಅವುಗಳನ್ನ ನಾವು ಗುರುತು ಮಾಡ್ತೀವಿ, ಅವುಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾನೆ ಇರ್ತಾರೆ. ಬಟ್ ಕಡೆ ಪಕ್ಷ ಈ ಬಾರಿ ಆದರೂ ಅದಕ್ಕೊಂದು ತಾರ್ಕಿಕ ಅಂತ್ಯ ಅನ್ನೋದು ಸಿಗುತ್ತಾ? ಕಂಪ್ಲೀಟ್ ಈ ವರ್ಕ್ ಕ್ಲಿಯರ್ ಆಗ್ಬೋದಾ?
ಖಂಡಿತ ದಿವ್ಯಾ, ಈ ಪ್ರಶ್ನೆ ನಿಜಕ್ಕೂ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಆಹಾರ ಇಲಾಖೆ ಅಂದ್ರೆ ಕಳೆದ ಬಾರಿ ಕೂಡ ಇದೇ ತರ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಿತ್ತು. ಆದ್ರೆ ಸದ್ಯ ರಾಜ್ಯದಲ್ಲಿ 8 ಲಕ್ಷಕ್ಕೂ ಅಧಿಕ ಪಡಿತರ ಕಾರ್ಡ್ ಕ್ಯಾನ್ಸಲ್ ಆಗೋ ಸಾಧ್ಯತೆ ಇದೆ ಅಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಅಂದ್ರೆ ಬಹುತೇಕ ಶ್ರೀಮಂತರೇ BPL card ಹೊಂದಿರೋದು ಕೂಡ ಈಗಾಗಲೇ ಆಹಾರ ಇಲಾಖೆ ಜೊತೆ ಒಂದು ಪಟ್ಟಿ ಇರುವಂತದ್ದು. ಆದ್ರೆ ಈ ಕ್ಯಾನ್ಸಲ್ ಆಗುತ್ತಾ ಅನ್ನೋ ಪ್ರಶ್ನೆ ಹಾಗೇನೆ ಕುತೂಹಲ ಇರುವಂತದ್ದು. ಯಾಕಂದ್ರೆ ಅತಿ ಹೆಚ್ಚು ತೆರಿಗೆ ಕಟ್ಟುವವರಿಗೆ, ಸ್ವಂತ ಮನೆ ಉಳ್ಳವರು, ಸರ್ಕಾರಿ ಕೆಲಸ ಮಾಡೋರು, ಕಾರು ಬೈಕ್ ಎಲ್ಲ ಇಟ್ಕೊಂಡವರು ಕೂಡ ಈಗಾಗಲೇ BPL card ಅನ್ನು ಹೊಂದಿರುವಂತದ್ದು. ಅಂದ್ರೆ ಇದೊಂದು ಬಹಳಷ್ಟು ಬಡವರಿಗೆ ಇರುವಂತಹ ಕಾರ್ಡ್. ಆದ್ರೆ ಈಗಾಗಲೇ BPL card ನಿಂದ ಪಡೆಯಬೇಕಾದಂತಹ ಬಹಳಷ್ಟು ಉಪಯೋಗಕಾರಿಯನ್ನ ಶ್ರೀಮಂತರು ಕೂಡ ಪಡೀತಾ ಇರುವಂತದ್ದು. ಸೊ 3 ದಿನಗಳ ಒಳಗೆ ಅಗತ್ಯ ದಾಖಲೆ ಸಮೇತ ಉತ್ತರ ನೀಡುವಂತೆ ಈಗಾಗಲೇ ಆಹಾರ ಇಲಾಖೆ ಸೂಚನೆಯನ್ನ ಕೊಟ್ಟಿದೆ. ಅಗತ್ಯ ದಾಖಲೆಗಳೊಂದೇ ಲಿಖಿತ ರೂಪದಲ್ಲಿ, ಅಂದ್ರೆ ಆಯಾ ಡಿಸ್ಟಿಕ್ ಅಲ್ಲಿ ರೇಷನ್ ಅಂಗಡಿ ಆಗಿರ್ಬೋದು, ಸಿಲಿಕಾನ್ ಸಿಟಿಯಲ್ಲಿರುವಂತಹ ರೇಷನ್ ಅಂಗಡಿಗಳಲ್ಲಿ ಈಗಾಗಲೇ ಕೆಲವೊಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅಂತವರು ಅಲ್ಲಿ ಹೋಗಿ ಸೂಕ್ತ ದಾಖಲೆಗಳನ್ನ ಕೊಡ್ಬೇಕಂದ್ರೆ ನಾವು BPL card ಪಡೆಯುವುದಕ್ಕೆ ಅರ್ಹರು ಯಾವ ರೀತಿ ಅನ್ನೋದನ್ನ. ಬಟ್ ಅದಾದ ನಂತರ ನಿಜಕ್ಕೂ ಕೂಡ ಕ್ಯಾನ್ಸಲ್ ಆಗುತ್ತಾ ಅಥವಾ APL card ಅವರಿಗೆ ಕೊಡ್ತಾರಾ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ಸದ್ಯ 3 ದಿನಗಳ ಒಳಗೆ ಒಂದು ಡೆಡ್ ಲೈನ್ ಇದೆ. ಅದರ ಒಳಗಡೆ ರೇಷನ್ ಅಂಗಡಿಗೆ ಹೋಗಿ ತಮಗೆ ನೀಡಿರುವಂತಹ BPL ಕಾರ್ಡ್ಗೆ ಬೇಕಾದಂತಹ ಡಾಕ್ಯುಮೆಂಟ್ಸ್ ಗಳನ್ನ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಈಗಾಗಲೇ ಅಂದ್ರೆ ಆಹಾರ ಸಚಿವರು ಕೂಡ ಕೆಲವೊಂದು ಸೂಚನೆಯನ್ನ ಕೊಟ್ಟಿದ್ರು.
ಓಕೆ.
ಅಂದ್ರೆ ರಾಜ್ಯದಲ್ಲಿ ಬಹುತೇಕ ಜನ 8 ಲಕ್ಷಕ್ಕೂ ಹೆಚ್ಚು ಜನ ಒಂದು BPL card ಅನ್ನ ಹೊಂದಿರುವುದಾಗಿ ನಮ್ಗೆ ಗಮನಕ್ಕೆ ಬಂದಿದೆ. ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳೋದಾಗಿ, ಯಾಕಂದ್ರೆ CM Siddaramaiah ಕೂಡ ಇದ್ರ ಬಗ್ಗೆ ಒಂದು ಸೂಚನೆ ಕೊಟ್ಟಿದ್ರು. BPL card ಹೊಂದಿರೋರು ಈಗಾಗಲೇ ಏನು ಗ್ಯಾರಂಟಿ ಯೋಜನೆ ಇದೆ ಅದನ್ನು ಕೂಡ ಉಪಯೋಗಕಾರಿ ಪಡಿತಾ ಇರುವಂತದ್ದು. ಸೊ ಈಗಲಾದ್ರೂ ರಾಜ್ಯ ಸರ್ಕಾರ ಸರಿಯಾದ ರೀತಿ ಸೂಕ್ತ ಕ್ರಮವನ್ನ ಕೈಗೊಳ್ಳುತ್ತಾ ಅನ್ನೋ ಪ್ರಶ್ನೆ ಇಲ್ಲಿ ಇರುವಂತದ್ದು ದಿವ್ಯಾ.
ಭವ್ಯ, ಮಧ್ಯಮ ವರ್ಗದ ಹಲವರ ಪ್ರಶ್ನೆ ಇದಾಗಿರುತ್ತೆ, ಅದನ್ನು ಕೇಳ್ತೀನಿ ನೋಡೋಣ ಅದು ಯಾವ ರೀತಿ ಸರ್ಕಾರ ಕ್ರಮ ತಗೊಳುತ್ತೆ ಅಂತ. ಈಗ ಮಕ್ಕಳ ಆಶ್ರಯದಲ್ಲಿ ಬಹಳಷ್ಟು ಮಂದಿ ಇರ್ತಾರೆ. ಮಕ್ಕಳು ಲಕ್ಷಾಂತರ ರೂಪಾಯಿ ಸಂಬಳ ತಗೊಂತಿರ್ತಾರೆ, ಅವರು ಸೆಟ್ಲ್ ಆಗಿರ್ತಾರೆ. ಬಟ್ ಅವ್ರ ಪೇರೆಂಟ್ಸ್ ಮಕ್ಕಳ ಆಶ್ರಯದಲ್ಲಿರ್ತಾರೆ. ಆ ಪೇರೆಂಟ್ಸ್ ಪೋಷಕರಿಗೆ ಯಾವುದೇ ರೀತಿ ಇನ್ಕಮ್ ಇರೋದಿಲ್ಲ, ಮನೆ ಅನ್ನೋದಿರೋದಿಲ್ಲ, ಅವ್ರಿಗೆ ಯಾವುದೇ ರೀತಿ ವಾಹನ ಅನ್ನೋದಿರೋದಿಲ್ಲ. ಬಟ್ ಅವರು ಮೂಲತಃ BPL ಕಾರ್ಡನ್ನು ಹೊಂದಿರ್ತಾರೆ ಅನ್ನೋದಾದರೆ ಇಲ್ಲಿ ಏನು ಮಾಡುತ್ತೆ ಸರ್ಕಾರ? ಅಂದರೆ ಅವ್ರ ಕಾರ್ಡ್ ಕ್ಯಾನ್ಸಲ್ ಆಗುತ್ತಾ? ಯಾವ ಥರದ ಕ್ರಮ ಅಂತ? ಏಕೆಂದರೆ ಅವ್ರಿಗೆ ಯಾವುದೇ ರೀತಿ ಇನ್ಕಮ್ ಇರೋದಿಲ್ಲ, ಮಕ್ಕಳ ಆಶ್ರಯದಲ್ಲಿರ್ತಾರೆ, ಅವರು ಸಾವಿರಾರು ರೂಪಾಯಿ ಸಂಬಳವನ್ನು ತಗೊಳ್ಬೋದು. ಇಂಥ ಸನ್ನಿವೇಶದಲ್ಲಿ ಹೆಂಗೆ ಅಂತ?
ಖಂಡಿತ, ಯಾಕಂದ್ರೆ ಅಂದ್ರೆ ಈ ತರ ಸಿಲಿಕಾನ್ ಸಿಟಿ ಆಗಿನ ಜಿಲ್ಲೆಗಳಲ್ಲಿ ಬಹಳಷ್ಟು ಎಕ್ಸಾಂಪಲ್ ಇರುವಂತದ್ದು. ಮಕ್ಕಳನ್ನ ಓದಿಸಿ ಒಂದು ಉನ್ನತ ಹುದ್ದೆಗೆ ಅವ್ರನ್ನ ಕೊಟ್ಟಿರ್ತಾರೆ, ಬಟ್ ತದನಂತರ ತಂದೆ ತಾಯಿಯನ್ನ ನೋಡೋದೇ ಇಲ್ಲ.
ಹ್ಮ್
ಇಂತಹ ಸಂದರ್ಭದಲ್ಲಿ BPL card ಅಂದ್ರೆ ಅಪ್ಪ ಅಮ್ಮನ ಹೆಸರಲ್ಲಿ ಇರುತ್ತೆ. ಸೊ ಇದನ್ನ ಮಕ್ಕಳು ಕೂಡ ಅಂದ್ರೆ ಉಪಯೋಗಿಸುವಂತಹ ಘಟನೆಗಳು ಕೂಡ ಈಗಾಗಲೇ ಬೆಳಕಿಗೆ ಬಂದಿರುವಂತದ್ದು. ಸೊ ಇದ್ರ ಬಗ್ಗೆ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ಯಾಕಂದ್ರೆ 8 ಲಕ್ಷದಲ್ಲಿ ಅಂತವರ ಲೀಸ್ಟ್ ಅಲ್ಲಿ ಕೂಡ ಹೆಸರುಗಳು ಇರುವಂತದ್ದು.
ಹ್ಮ್
ಯಾಕಂದ್ರೆ ಬಹಳಷ್ಟು ಜನ ಮನವಿಯನ್ನ ಕೂಡ ಮೊನ್ನೆದು ಮಾಡಿದ್ರು. ಯಾಕಂದ್ರೆ ನಮ್ಗೆ ಸರಿಯಾದ ರೀತಿಯಾದಂತಹ ಅಂದ್ರೆ ಮಕ್ಕಳು ನೋಡ್ಕೊಳ್ಳಲ್ಲ, ಅದಕ್ಕೆ ಅಂದ್ರೆ ಈಗ BPL card ಅಂದ್ರೆ ಅಕ್ಕಿ ಸಿಗುತ್ತೆ, ಎಣ್ಣೆ ಸಿಗುತ್ತೆ, ಆಮೇಲೆ ಕಾಳುಗಳು ಸಿಗುತ್ತೆ. ಸೊ ಇದನ್ನೆಲ್ಲ ಸೂಕ್ತವಾಗಿ ಅವರು ಬಳಕೆ ಮಾಡ್ತಾ ಇದ್ದಾರೆ. ಇಂತಹ ಕಾರ್ಡುಗಳು ಕೂಡ ರದ್ದಾದ್ರೆ ಬಹಳಷ್ಟು ಕಷ್ಟಕರ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಸೊ ಆಹಾರ ಇಲಾಖೆ ಯಾವ ರೀತಿ ಕ್ರಮವನ್ನ ಕೈಗೊಳ್ಳುತ್ತೆ? ಯಾಕಂದ್ರೆ ಈಗಾಗ್ಲೇ ಆಹಾರ ಸಚಿವರು ಇಂಥವರಿಗೆ ಯಾವುದೇ ರೀತಿಯಾದಂತಹ ತೊಂದರೆಯನ್ನ ಕೊಡಬೇಡಿ ಅಂತ ಹೇಳಿದ್ರು. ಸೊ ಇದನ್ನ ಆಹಾರ ಇಲಾಖೆ ಪಾಲಿಸುತ್ತಾ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು.
ಓಕೆ,
ಸೊ ಸದ್ಯ 3 ದಿವಸಗಳ ಒಳಗಡೆ ಡೆಡ್ ಲೈನ್ ಅಲ್ಲಿ ಯಾವ ರೀತಿಯಾದಂತಹ ಸೂಕ್ತ ಕ್ರಮವನ್ನ ಕೈಗೊಳ್ತಾರೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಭವ್ಯ.